ನಮಸ್ಕಾರ ಎಲ್ಲರಿಗೂ, Sindhushourya YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತೊಗರಿಕಾಳು ಸಾಂಬಾರು ಮಾಡೋದು ಹೇಗೆ ಅಂತೇಳಿ ಅತಿ ಸುಲಭವಾಗಿ ಕಡಿಮೆ ಸಮಯದಲ್ಲಿ ಕಡಿಮೆ ಇಂಗ್ರೀಡಿಯೆಂಟ್ಸ್ಗಳಿಂದ ಮಾಡೋ ವಿಧಾನವನ್ನು ಪಕ್ಕಾ ನಾಟಿ ಸ್ಟೈಲಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಆದರೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಬನ್ನಿ, ತೊಗರಿಕಾಳು ಸಾಂಬಾರು ಮಾಡೋದು ಹೇಗೆ ಅಂತೇಳಿ ನೋಡೋಣ. ನಾನು ಮೊದಲಿಗೆ ಒಂದು 3/4 ಕೆ ಜಿಯಷ್ಟು ತೊಗರಿಕಾಯಿ ತೊಗೊಂಡಿದ್ದೆ, ಅದನ್ನ ಸುಲಿದು ರೆಡಿ ಮಾಡ್ಕೊಂಡಿರೋದೆ ಇಷ್ಟು ಬಂದಿದೆ ನೋಡಿ. ನೆಕ್ಸ್ಟು ಮಸಾಲೆಗೆ ಒಂದು 3/4 ಕಪ್ನಷ್ಟು ಹಸಿ ಕೊಬ್ಬರಿ ತೊಗೊಂಡಿರೋದು, ಸ್ವಲ್ಪ ಕೊತ್ತಂಬರಿ, 1 ಕಪ್ನಷ್ಟು ಟೊಮೊಟೊ, 1 ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದ್ರ ಜೊತೆ ನಾನು ಒಂದು 3/4 ಕಪ್ನಷ್ಟು ಅಂದರೆ ಒಂದು 2 ಮೀಡಿಯಮ್ ಸೈಜ್ದಲ್ಲಿರುವಂಥ ಈರುಳ್ಳಿ ಇಷ್ಟು ನಾನು ರುಬ್ಬಿ ರೆಡಿ ಮಾಡ್ಕೊತೀನಿ. ಒಂದು ಮಿಕ್ಸಿ ಜಾರಿ ತೊಗೊಂಡು ಇಷ್ಟು ಫಸ್ಟ್ ಏನಪ್ಪ ಅಂತಂದರೆ ನಾನು ಹಸಿ ಕೊಬ್ಬರಿನ ಪೀಸಸ್ ಆಗಿ ತೊಗೊಂಡಿದ್ದೆ. ಇದು ಡೈರೆಕ್ಟಾಗಿ ನಾವು ನುಣ್ಣುಗ್ರ ಮಾಡ್ಕೊಂಡ್ರೆ ಅದು ಉಂಡೆ ಉಂಡೆ ಎಲ್ಲ ಆಗ್ಬಿಡುತ್ತೆ. ಹಾಗಾಗಿ ನಾನು ಫಸ್ಟೇ ಹಸಿ ಕೊಬ್ಬರಿನ ಹಾಕಿಬಿಟ್ಟು ಮಿಕ್ಸ್ ಮಾಡಿ ರೆಡಿ ಮಾಡ್ಕೊಂಡು ಆದಮೇಲೆ ಅದ್ರ ಜೊತೆ ನಾನು ಈರುಳ್ಳಿ, ಕೊತ್ತಂಬರಿ ಮತ್ತು ಟೊಮೊಟೊ, ಇನ್ನೂ ಸ್ವಲ್ಪ ನಮಗೆ ಇನ್ನೂ ನಿಮ್ಮ ಮನೇಲಿ ನಿಮಗೆ ಇಷ್ಟು ಟೇಸ್ಟ್ ಅನಿಸಿದರೆ ನಿಮ್ಗೆ ಇನ್ನೂ ಎಕ್ಸ್ಟ್ರಾ ಮಸಾಲೆ ಎಲ್ಲ ನೀವು ಆ್ಯಡ್ ಮಾಡ್ಕೊಳ್ಳಿ. ನಾನು ಇಷ್ಟು ಸಾಕು ಅಂತೇಳಿ ಪಕ್ಕ ನಾಟಿ ಸ್ಟೈಲಲ್ಲಿ ಹಳ್ಳಿ ಸ್ಟೈಲಲ್ಲಿ ಮಾಡೋ ಹೇಗೆ ಅಂತೇಳಿ ಅದೇ ಥರನೇ ಮಾಡಿಬಿಟ್ಟು ನಾನು ತೋರಿಸ್ತಾ ಇದ್ದೀನಿ ನೋಡಿ. ಇದೇ ಒಂದು ಮೆಥಡಲ್ಲೇ ನೀವು ಮಾಡಿದರೆ ಸಾಕು, ಒಳ್ಳೆ ಟೇಸ್ಟಿಯಾಗಿ ಬರುತ್ತೆ. ಈಗ ನಾವು ರುಬ್ಬಿಟ್ಕೊಂಡಿರೋ ಮಸಾಲೆ ಸೈಡ್ ಎತ್ತಿಟ್ಬಿಟ್ಟು ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಸ್ವಲ್ಪ ಅಡುಗೆ ಎಣ್ಣೆ ಹಾಕಿದ್ದೀನಿ. ಅದ್ರ ಜೊತೆ ನಾನು ಸಾಸಿವೆ ಜೀರಿಗೆನೂ ಹಾಕಿದೆ, ಚಟ್ಪಟ್ ಅಂತ ಸೌಂಡ್ ಬಂತು. ಈಗ ನೋಡಿ, ಅದ್ರ ಜೊತೆ ನಾನು ಒಂದು ಸ್ವಲ್ಪ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಒಗ್ಗರಣೆಗೋಸ್ಕರನೇ, ಅದನ್ನು ಹಾಕಿದ್ದೀನಿ. ನೋಡಿ, ಎಣ್ಣೆಯಲ್ಲಿ ಗೋಲ್ಡನ್ ಕಲರ್ ಬಂದಿದೆ. ಈಗ ನಾನು ಸುಲಿದು ರೆಡಿ ಮಾಡಿ ಇಟ್ಕೊಂಡಿರೋಂಥ ತೊಗರಿಕಾಳನ್ನು ಹಾಕಿದ್ದೀನಿ. ಕೊಂಡ್ಕೊಂಡಿರೋ ತೊಗರಿಕಾಳಲ್ವ, ಹಾಗಾಗಿ ಸ್ವಲ್ಪನೇ ಸಿಕ್ಕಿದೆ, ಇಷ್ಟು ಹಾಕಿದ್ದೀನಿ. ಹೊಲಗಳಲ್ಲಿ ಬೆಳೆದಾದರೆ ಸ್ವಲ್ಪ ಜಾಸ್ತಿನೇ ತಿಂತಾರೆ ಹಳ್ಳಿ ಸೈಡೆಲ್ಲ. ನಾವು ಹಳ್ಳಿಗೆಲ್ಲ ಹೋಗ್ಬಿಟ್ರೆ ಅಂತೂ ಜಾಸ್ತಿನೇ ಬೇಯಿಸ್ಬಿಟ್ಟು ಸಾಂಬಾರಲ್ಲಿ ನಾವು ಜಾಸ್ತಿ ಮುದ್ದೆ ಅನ್ನೋಕ್ಕಿಂತ ಜಾಸ್ತಿ ನಾನು ಕಾಳನ್ನೇ ಇಷ್ಟಪಡೋದು ತಿನ್ನೋದು. ಹಂಗಾಗಿಬಿಟ್ಟು ಸ್ವಲ್ಪ ತೊಗರಿ ಕಾಳಂದ್ರೆ ತುಂಬ ಇಷ್ಟ. ಹಾಗಾಗಿ ನಾನು ಹಳ್ಳಿ ಸ್ಟೈಲಲ್ಲಿ ಯಾವ ಥರ ಮಾಡ್ತಾರೋ ಅದೇ ಥರನೇ ಮಾಡಿರೋದು. ಸ್ವಲ್ಪನೇ ತೊಗರಿ ಕಾಳಿದೆ ಅಂತೇಳಿ ಮಾತ್ರ ಏನು ಅನ್ಕೋಬೇಡಿ ವಿಡಿಯೋ ನೋಡಿರೋರು. ಈಗ ನಾನು ತೊಗರಿ ಕಾಳು ಹಾಕಿಬಿಟ್ಟು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದೆರಡು ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸಾಕು, ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಇದೇ ಒಂದು ಮೆಥಡಲ್ಲಿ ಮಾಡಿದರೆ ಸ್ವಲ್ಪ ಈ ಚಳಿಗಾಲ ಅಲ್ವಾ, ಖಾರ ಖಾರ ಇರಲಿ ಅಂತೇಳಿ ನಾನು ಒಂದೆರಡು ಸ್ಪೂನಷ್ಟು ಕಾಶ್ಮೀರ್ ಚಿಲ್ಲಿ ಪೌಡ್ರೇನು ಎಂಟ್ರಿ ಮಾಡಿಲ್ಲ ನಾನು, ಅಂದರೆ ಹಾಕಿಲ್ಲ, ಮನೆಯಲ್ಲೇ ರೆಡಿ ಮಾಡ್ಕೊಂಡ್ರಂಥ ಖಾರ ಪುಡಿನೇ ಹಾಕಿದ್ದೀನಿ. ಈಗ ನೋಡಿ, ಒಂದೆರಡು ನಿಮಿಷ ಬಿಡೋಣ. ಎಣ್ಣೆಯಲ್ಲಿ ಫ್ರೈ ಆದಷ್ಟು ಒಳ್ಳೆ ಟೇಸ್ಟ್ ಬರುತ್ತೆ. ಇದ್ರ ಜೊತೆ ನಾನು ರುಬ್ಬಿಟ್ಕೊಂಡಿರೋಂಥ ಖಾರನೂ ಆ್ಯಡ್ ಮಾಡಿದ್ದೀನಿ. ಈ ಮಸಾಲನ ಹಾಕಿದ ಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಒಂದು ನಮ್ಮ ಕಡೆ ಎಲ್ಲ ನಾವು ಖಾರ ಅಂತೀವಿ, ಕೆಲವೊಬ್ಬರು ಮಸಾಲ ಅಂತಾರೆ. ರುಬ್ಬಿಟ್ಕೊಂಡಿರೋಂಥ ಮಸಾಲನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿವಿ. ಈಗ ನೋಡಿ, ಎಲ್ಲ ಸುತ್ತಲೂ ಎಣ್ಣೆ ಬಿಟ್ಕೊತಾ ಇದೆ. ಒಂದು 2 ನಿಮಿಷ ಎಣ್ಣೆಯಲ್ಲಿ, ಒಂದು 2 ನಿಮಿಷ ಎಣ್ಣೆಯಲ್ಲಿ ಇದೇ ಥರನೇ ಫ್ರೈ ಮಾಡ್ಕೋಬೇಕು. ಕಡಿಮೆ ಫ್ಲೇಮ್ ಇಟ್ಕೊಂಡೆ ಸೀಸ್ಬಾರ್ದು. ಈಗ ನಾನು ನೀರು ಎಷ್ಟು ಬೇಕೋ ಅಷ್ಟು ಹಾಕ್ತಾಯಿದ್ದೀನಿ. ಅಂತಂದರೆ ನಾನು ಮನೆಯಲ್ಲಿ ಎಷ್ಟು ಜನ ಇದ್ದಾರಲ್ಲ ಆ ಥರನೇ ನೋಡ್ಕೊಂಡೆ ನಾನು ನೀರು ಹಾಕಿರೋದು. ಒಂದು 2 ಲೋಟದಷ್ಟು, ಅಂದರೆ ಜ್ಯೂಸ್ ಲೋಟ ಬರುತ್ತಲ್ಲ, ಆ ಒಂದು 2 ಲೋಟದಷ್ಟು ನಾನು ನೀರು ಹಾಕಿದ್ದೀನಿ.
ಮಸಾಲೆ ರುಬ್ಬಿದ್ವಲ್ಲ, ಅದೇ ಜಾರಲ್ಲೇ ನೀರು, ಮಸಾಲೆ ವೇಸ್ಟ್ ಆಗಬಾರ್ದು ಅಂತೇಳಿ ನೀರು ಹಾಕಿ ಮಿಕ್ಸ್ ಮಾಡಿದ್ವಿ. ನೋಡಿ, ಈ ಒಂದು ಕನ್ಸಿಸ್ಟೆನ್ಸಲ್ಲಿ ರೆಡಿಯಾಗಿದೆ. ನಾನು ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಆಗಿದೆ ಅಂತ ನೋಡಿದೆ, ಕರೆಕ್ಟಾಗಿ ಆಗಿದೆ. ತೊಗರಿಕಾಳು ಹಾಕಿದ ಮೇಲೆ ನಾನು ಉಪ್ಪು ಹಾಕಿದ್ದೆ. ಈಗ ನೋಡಿ, ಎಲ್ಲ ಮಿಕ್ಸ್ ಮಾಡಿ ಹಾಕಿದ ಮೇಲೆ ಕುಕ್ಕರ್ ಕ್ಲೋಸ್ ಮಾಡಿದ್ದೆ. 2 ವಿಷಿಲ್ ಬಂತು, ಓಪನ್ ಮಾಡಿ ಆಯಿತು. ನೋಡಿ, ಸಾಂಬಾರು ಎಷ್ಟು ಕಲರ್ಫುಲ್ಲಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಜೋಳದ ಮುದ್ದೆ, ರಾಗಿ ಮುದ್ದೆ ಜೊತೆ ಮತ್ತು ನೀವು ಅನ್ನದ ಜೊತೆಯೂ ತಿನ್ಬೋದು. ತುಂಬ ಇಷ್ಟಪಟ್ಟು ತಿಂತೀರಾ. ಮನೆಯಲ್ಲಂತೂ ನೀವು ನಾನ್ ವೆಜ್ ಸಾಂಬಾರನ್ನೇ ಮಾಡ್ಕೊಳೋದು ಬೆಲ್ಲ. ಈ ಥರ ಹಸಿ ಕಾಳು ಸೀಸನ್ಗಳಲ್ಲಿ ಇದೇ ಥರ ನೀವು ಮನೇಲಿ ಮಾಡ್ಕೊಂಡು ತಿನ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಒಳ್ಳೆ ನಾನ್ ವೆಜ್ ಸಾಂಬಾರು ಥರ ಬಂದಿದೆ. ಕಲರ್ ಅಂತೂ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಮತ್ತು ಜಾಸ್ತಿ ತೆಳುವಾಗಿಲ್ಲ, ಜಾಸ್ತಿ ತಿಕ್ಕಾಗಿಲ್ಲ, ತುಂಬಾ ಚೆನ್ನಾಗಿ ಬಂದಿದೆ. Thank you.